ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜಾನ್ ಡೀರ್ ಬ್ಲಾಕ್ ಬಾಡಿ ಹೊಂದಿರತಕ್ಕಂಥ ಫೈವ್ ತ್ರೀ ಒನ್ ಜೀರೋ ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ನ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಈ ಒಂದು tractor ಬಗ್ಗೆ ಪೂರ್ತಿ ಡೀಟೇಲ್ಸ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇದೇ ರೀತಿ ನಿಮ್ಮ ಹತ್ರ ಒಂದು ಸೆಕೆಂಡ್ ಹ್ಯಾಂಡ್ tractor ಗಳು ಏನಾದ್ರು ಮಾರಾಟಕ್ಕಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವಾಟ್ಸಪ್ ನಂಬರ್ಗೆ ನಿಮ್ಮೊಂದು tractor ನ ಫೋಟೋ ಎಲ್ಲ ಕಳಿಸಿ ಡೀಟೇಲ್ಸ್ ಎಲ್ಲ ತೊಗೊಂಡು ಇದೇ ರೀತಿ ರೈತರಿಗೆಲ್ಲ ತಿಳಿಸಲಾಗುತ್ತೆ ಅಂತ ಹೇಳ್ತಾ ಈ ಒಂದು tractor ನ ಮಾಹಿತಿ ಬಂದ್ಬಿಡೋಣ. tractor ಬಂದು ಸ್ನೇಹಿತರೆ five three one zero John Deere ಸ್ನೇಹಿತರೆ. ಈ ಒಂದು tractor ನ ಮಾಡಲ್ ಬಂದು ಎರಡು ಸಾವಿರದ ಹನ್ನೆರಡರ ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಲ್ ಮಾಡಲ್ ಹೊಂದಿರತಕ್ಕಂಥ ಗಾಡಿ, ಸೆಕೆಂಡ್ ಓನರ್ ಆಗಿರ್ತಾರೆ, ತಗೊಳ್ಳೋರು ಥರ್ಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಈ ಒಂದು tractor ಗೆ ಇನ್ನು ವುಡ್ಡು ಹೊಸದಾಗಿ ವುಡ್ಡು ಕಟ್ಸಿದ್ದಾರೆ ಸ್ನೇಹಿತರೆ, ಬಂಪರ್ ಚೆನ್ನಾಗಿದೆ ಸ್ನೇಹಿತರೆ, ಗಾಡಿ ಮೇಂಟೆನೆನ್ಸ್ ಮಾತ್ರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು tractor ನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಸ್ನೇಹಿತರೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಈ ಒಂದು tractor ಸ್ನೇಹಿತರೆ. ಐದು ಸಾವಿರದ ಐನೂರು tractor tractor ರನ್ನಿಂಗ್ ಆಗಿದೆ ಅಂತ ಹೇಳ್ತಾರೆ ಎರಡು ಸಾವಿರದ ಹನ್ನೆರಡರ ಮಾಡಲು. ನನಗೆ ಯಾಕೆ ಡೌಟು, ಮೀಟ್ರ್ ನಿಂತೋಗಿರ್ಬೋದು, ಮೀಟ್ರನ್ನ ಕನ್ಸಿಡರ್ ಮಾಡಲೇಬೇಡಿ, ಗಾಡಿ ಕಂಡೀಷನ್ ನೋಡಿ tractor ನ ಖರೀದಿ ಮಾಡಿ. ಇನ್ನು ಈ ಒಂದು tractor ಓನ್ಲಿ ಇಂಜಿನ್ ಮಾತ್ರ ಸೇಲಿಗೆ ಇಟ್ಟಿರ್ತಕ್ಕಂಥ ಗಾಡಿ, ಯಾ ಯಾವುದೇ ಅಟ್ಯಾಚ್ಮೆಂಟ್ಗಳು ಇಲ್ಲ ಸ್ನೇಹಿತರೆ. ಗಾಡಿ ಬಂದು ಐವತ್ತೈದು H P John Deere five three one zero ಅಂತ ಹೇಳಿ ಸ್ನೇಹಿತರೆ. ಈ ಒಂದು tractor ನ ಲೊಕೇಶನ್ ಅಂದರೆ ಇವರ ಊರು ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಮೇದೂರು ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಮೇದೂರು ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ಸ್ನೇಹಿತರೆ, ಬೆಲೆ ಬಂದು ಐದು ಲಕ್ಷ ಅರವತ್ತು ಸಾವಿರ ಹೇಳ್ತಿದ್ದಾರೆ. ಓನರ್ ಪ್ರೈಸ್ ಬಂದು ಐದು ಅರವತ್ತು ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಮಾಡಲ್ ತಕ್ಕನಂಗೆ ನೀವು ಕೂಡ ಮಾತಾಡ್ಕೋಬೋದು. ನಿಮ್ಮ ರೇಟ್ ಏನು ಇಷ್ಟ ಆಗುತ್ತೋ ಓನರ್ ಜೊತೆಗೆ ಮಾತಾಡ್ಕೊಳ್ಳಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ. ಯಾರು ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರು ನಿಯರ್ ಬೈ ಇರ್ತಾರೋ ಅಂಥವ್ರು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಲೊಕೇಶನ್ tractor ನೋಡ್ಬಿಟ್ಟು ಫೈನಲ್ ಪ್ರೈಸ್ನ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ಒಳ್ಳೊಳ್ಳೆ tractor ಗಳು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರ್ತೇನೆ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು five three one zero tractor ಹುಡುಕ್ತಾ ಇದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.